ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಹಾನ್ ಧರ್ಮಗಳ ಗಡಿಯಾಚೆಗೆ ಯೋಗ ಮತ್ತು ಯಹೂದಿ ಮತ. ಒಮ್ಮೆ ಬಹಾಯಿ ಪಂಥದವರು ಪೂನಾದಲ್ಲಿ ನಡೆಸಿದ 3 ದಿನಗಳ ಸಮ್ಮೇಳನವೊಂದರ ಅಧ್ಯಕ್ಷತೆ ವಹಿಸಲು ಆಹ್ವಾನಿತನಾದೆ. ಆಗ ಇಬ್ಬರು ಭಾರತೀಯ ಸಂಜಾತ ಯಹೂದಿ ರಬ್ಬಿಗಳನ್ನು ಭೇಟಿ ಮಾಡಿದೆ. ಅವರು ಯಹೂದಿ ರಹಸ್ಯ ತತ್ವಾರ್ಥಗಳನ್ನು ಕುರಿತು ಚರ್ಚೆ ಮಾಡಿದರು. ಇವರ ಜೊತೆ ಮಾತಾಡಿದ ಮೇಲೆ ಯಹೂದ್ಯ ಧರ್ಮದ ಆಚಾರಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡೆ. ಭಾರತದಲ್ಲಿ ಯಹೂದಿಗಳ ಒಂದು ಸಣ್ಣ ಗುಂಪು ಇದೆ. ಭಾರತವನ್ನು ಹೊರತುಪಡಿಸಿ ಬಹುತೇಕ ಎಲ್ಲೆಡೆಯೂ ಯಹೂದಿಗಳನ್ನು ಹಿಂಸಿಸಲಾಗಿದೆ. ದಿವ್ಯ ಜ್ಯೋತಿಯ ಆರಾಧಕರಾದ ಪಾರಸಿಕರು, ಡೇವಿಡನ ನಕ್ಷತ್ರವನ್ನು ಕುರಿತು ಧ್ಯಾನ ಮಾಡುವ ಯಹೂದಿಗಳು ಭಾರತೀಯ ಪೌರತ್ವದ ಸುಖವನ್ನು ಬೇರೆಯವರ ಹಾಗೆಯೇ ಸರಿಸಮನಾಗಿ ಅನುಭವಿಸುತ್ತಿದ್ದಾರೆ. ಯೋಗಾಭ್ಯಾಸಗಳು ಮತ್ತು ಕಬಾಲಾ ಸಾಧನೆಗಳು ಒಂದೇ ರೀತಿಯವು. ಈ ಸಾಹಿತ್ಯವನ್ನು ಅಧ್ಯಯನ ಮಾಡಿದ ಮೇಲೆ ಪ್ರಪಂಚದ ಎಲ್ಲ ಮಹಾನ್ ಧರ್ಮಗಳಲ್ಲಿಯೂ ಆಧ್ಯಾತ್ಮಿಕ ಆಚರಣೆಗಳು ಏಕರೂಪವಾಗಿರುತ್ತವೆ ಎಂಬುದನ್ನು ತಿಳಿದುಕೊಂಡೆ. ಯೋಗದ ಮೂಲವಾದ ಪ್ರಾಚೀನ ಸಂಖ್ಯಾ ಸಿದ್ಧಾಂತ ಹಾಗೂ ಕಬಾಲಾಹ್ ಸಿದ್ಧಾಂತಗಳೆರಡೂ ಏಕಮೂಲೀಯವೆಂದು ತೋರುತ್ತದೆ. ಕಬಲೀಯ ಪದ್ಧತಿಯ ರೀತ್ಯ ಜೀವನವು ಸಂಖ್ಯೆಗಳೊಡನೆ ಸಮಯೋಚಿತವಾಗಿದೆ. ಇದೊಂದು ಪ್ರಾಚೀನ ಸಾಂಖ್ಯ ಸಿದ್ಧಾಂತದ ಭಾವನೆ. ಗೀತೆಯ ಅನೇಕ ಬೋಧನೆಗಳು ಯಹೂದಿ ಧರ್ಮದ ಕೆಲವು ಬೋಧನೆಗಳನ್ನು ಏಕರೀತಿಯವಾಗಿವೆ. ಹಿಂದೂ ಮತ್ತು ಯಹೂದಿಗಳೆರಡೂ ವಿಶ್ವದ ಅತಿ ಪ್ರಾಚೀನ ಮಹಾನ್ ಧರ್ಮಗಳು. ಇವು ಏಕರೂಪವಾಗಿವೆ. ಬಹಾಯಿ ದೇವಾಲಯ ಮತ್ತು ಬಹಾಯಿ ಧರ್ಮ ಈ ಸಂಗತಿಯನ್ನು ಅಂಗೀಕರಿಸುತ್ತದಲ್ಲದೆ ತನ್ನ ಧರ್ಮವಾಕ್ಯ ಹಾಗೂ ಸಾಹಿತ್ಯದಲ್ಲಿ ಪ್ರಧಾನವಾಗಿ ಒತ್ತಿ ಹೇಳುತ್ತದೆ. ಶ್ರೇಷ್ಠವಾದ ಹಾಗೂ ವೈಜ್ಞಾನಿಕವಾಗಿ ರೂಪತಳೆದ ಜ್ಞಾನದ ಪ್ರಾಚೀನ ಯೋಗ ಪ್ರಕ್ರಿಯೆಯು ಶ್ರೀಯಂತ್ರದ ಸಿದ್ಧಾಂತ. ಇದರ ಮಧ್ಯಭಾಗವನ್ನು ಯೋಗ ಸಾಹಿತ್ಯದ ಪ್ರಕಾರ ಅನಾಹತ ಚಕ್ರ ಎಂದು ಕರೆಯಲಾಗಿದೆ. ಯಹೂದಿಗಳಲ್ಲಿ ಇದನ್ನು ಡೇವಿಡನ ನಕ್ಷತ್ರ ಎಂದು, ಕ್ರೈಸ್ತರಲ್ಲಿ ಇದನ್ನು ಪವಿತ್ರ ಹೃದಯ ಎಂದು ನಿರೂಪಿಸಲಾಗಿದೆ. ಸಾಲೋಮನ್ ದೇವಾಲಯದ ಪೂರ್ವಜರಿಗೆ ಬಹುಶಃ ಶ್ರೀಯಂತ್ರ ವಿಜ್ಞಾನ ತಿಳಿದಿತ್ತೆಂದು ತೋರುತ್ತದೆ. ಪ್ರಾಚೀನರ ಆಧ್ಯಾತ್ಮಿಕ ಸಾಹಿತ್ಯದ ಪ್ರಕಾರ ಇದೊಂದು ಪರಮ ಪವಿತ್ರ ಯೋಗ ವಿಧಾನ. ಅನ್ಯ ಜೀವಿಗಳೊಡನೆಯೂ ವಿಶ್ವದೊಡನೆಯೂ ಮತ್ತು ಸೃಷ್ಟಿಕರ್ತನೊಡನೆಯೂ ಬಾಂಧವ್ಯವನ್ನು ಸ್ಥಾಪಿಸಲು ಇದು ನೆರವಾಗುತ್ತದೆ. ಯೋಗವು ಗಂಡಸರಿಗೂ ಹೆಂಗಸರಿಗೂ ಹಾಗೂ ಮಕ್ಕಳಿಗೂ ಜೀವನದಲ್ಲಿ ಸಮಾನವಾಗಿ ಅನ್ವಯವಾಗುವ ಮತ್ತು ನೆರವಾಗುವ ಒಂದು ಪರಿಪೂರ್ಣ ವಿಜ್ಞಾನವೆಂದು ನಾನು ನಂಬುತ್ತೇನೆ. ಧರ್ಮಗಳು ಸಮಾಜ ವಿಜ್ಞಾನಗಳು. ಅವು ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಕಾಯ್ದುಕೊಳ್ಳಲು ಸಹಾಯಕವಾಗುತ್ತವಲ್ಲದೆ ಮಾನವ ಸಮಾಜದ ಕಾನೂನುಬದ್ಧ ವ್ಯವಸ್ಥೆಗೆ ಕುಮ್ಮಕ್ಕು ನೀಡುತ್ತವೆ. ಆತ್ಮ ಸುಧಾರಣೆ ಹಾಗೂ ಆತ್ಮಜ್ಞಾನಕ್ಕೆ ಯೋಗವು ಒಂದು ವಿಶ್ವವ್ಯಾಪಿ ವಿಜ್ಞಾನ. ಯಾವುದೇ ಧರ್ಮದಲ್ಲಿ ಕಾಣಬರುವ ಆತ್ಮೋದ್ಧಾರದ ಎಲ್ಲ ವಿಧಾನಗಳು ಈಗಾಗಲೇ ಯೋಗ ಸಾಹಿತ್ಯದಲ್ಲಿ ಇವೆ. ಈ ಸಮ್ಮೇಳನದ ಸಂದರ್ಭದಲ್ಲಿ ನಾನು ಕಂಡುಕೊಂಡದ್ದೇನೆಂದರೆ, ವಿಶ್ವದ ನಾನಾ ಗುಂಪುಗಳ ಮತ್ತು ನಾನಾ ಭಾಗಗಳ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮುಖಂಡರು ಒಂದೆಡೆ ಸೇರುವುದು, ಚರ್ಚೆ ಮಾಡುವುದು, ತಮ್ಮ ತತ್ವಗಳನ್ನು ಮತ್ತು ವಿಚಾರಗಳನ್ನು ಹಂಚಿಕೊಳ್ಳುವುದು ಅಗತ್ಯ ಎಂಬುದು. ಮಾರ್ಗಗಳು ಬೇರೆಯೆಂಬಂತೆ ಕಂಡುಬಂದಾಗ್ಯೂ ಎಲ್ಲ ಮಹಾನ್ ಧರ್ಮಗಳು ಒಂದೇ ಎಂಬ ಅತಿ ದೃಢವಾದ ಅಭಿಪ್ರಾಯ ನನ್ನದು. ಆಧ್ಯಾತ್ಮಿಕ ಮುಖಂಡರು ಕಲೆತು ವಿಚಾರ ವಿನಿಮಯ ಮಾಡಿ ಬೇರೆ ಮಾರ್ಗಗಳನ್ನು ಅರ್ಥ ಮಾಡಿಕೊಂಡಲ್ಲಿ ಅವರು ತಮ್ಮ ಜನಸಮುದಾಯಕ್ಕೆ ಸಹಾಯ ಮಾಡಬಲ್ಲರಲ್ಲದೆ ಈ ರೀತಿಯಲ್ಲಿ ಅವರನ್ನು ವಿಶ್ವದ ವಿವಿಧ ಧರ್ಮ ಹಾಗೂ ಗುಂಪುಗಳೊಂದಿಗೆ ಸಂಪರ್ಕವನ್ನು ಬೆಳೆಸಲು ಮುನ್ನಡೆಸಬಹುದು. ಕೇವಲ ತನ್ನ ಧರ್ಮವೇ ನಿಜವಾದ ಧರ್ಮ ಎಂದು ಯಾರಾದರೂ ಹೇಳಿದರೆ ಆತ ಅಜ್ಞಾನಿ ಮಾತ್ರವಲ್ಲ, ಆ ಧರ್ಮದ ಅನುಯಾಯಿಗಳನ್ನು ಆತ ದಾರಿ ತಪ್ಪಿಸುತ್ತಾನೆ. ಪೂರ್ವಾಗ್ರಹವು ವಿಷ ಇದ್ದ ಹಾಗೆ. ಇದು ಮಾನವನ ಬೆಳವಣಿಗೆಯನ್ನು ನಾಶಪಡಿಸುತ್ತದೆ. ಪ್ರೀತಿಯು ವ್ಯಾಪಕವಾದುದಲ್ಲದೆ ಅದು ಎಲ್ಲ ಮಹಾನ್ ಧರ್ಮಗಳ ತಳಹದಿ. ಬೋಲೋ ಸಬ್ ಸಂತ್ ಕಿ ಜೈ.